का सबका
ಹಾಯ್ ಎಲ್ರಿಗೂ, ಇವತ್ತು ನಮ್ಮ ಮನೇಲಿ ಒಂದು ಚಿಕ್ಕ ಹಬ್ಬ ಮಾಡ್ತಿದ್ದೀವಿ. ಸಾರಿ ಸಾರಿ, ಚಿಕ್ಕ ಹಬ್ಬ ಅಲ್ಲ, ದೊಡ್ಡ ಹಬ್ಬನೇ. ಏಕೆಂದರೆ ನಮ್ಮ ಚಿಕ್ಕಿ ಪಾಪು ನವಿಷ್ಕಾಗೆ ಮತ್ತು ನನಗೆ ಇದು ಫಸ್ಟ್ Raksha bandhan. ಸೊ ಈ ಫಸ್ಟ್ ರಕ್ಷಾಬಂಧನ್ಗೋಸ್ಕರ ನಾವು ಮನೇಲೇ ಕೇಕ್ ಪ್ರಿಪೇರ್ ಮಾಡಿದ್ವಿ. ಕೇಕ್ ಮಾತ್ರ ತುಂಬ ಸಾಫ್ಟಾಗಿ, ಯಮ್ಮಿಯಾಗಿ, ಚಾಕ್ಲೇಟಿಯಾಗಿತ್ತು. ಕೇಕ್ ಪ್ರಿಪೇರ್ ಆದಮೇಲೆ ನಾನು ಮತ್ತು ನವಿಷ್ಕಾ ಇಬ್ಬರು ರೆಡಿ ಆದ್ವಿ. ನವಿಷ್ಕು ನನಗೆ ರಾಖಿ ಕಟ್ತಾ ಇದ್ಲು. ನವಿಷ್ಕು ಇನ್ನು ಏನು ಗೊತ್ತಾಗಲ್ಲ ಅಂತ ನಮ್ಮ ಚಿಕ್ಕಿನ ಕಟ್ತಾ ಇದ್ರು. ನವಿಷ್ಕು ಇನ್ನು ಟೆನ್ ಮಂತ್ಸ್ ಆಗಿರೋದ್ರಿಂದ ಅವಳಿಗೆ ಅಲ್ಲಿ ಏನು ನಡೀತಿದೆ ಅನ್ನೋ ಕಾನ್ಸೆಪ್ಟೇ ಗೊತ್ತಿರಲಿಲ್ಲ. ಕಾನ್ಸೆಪ್ಟ್ ಗೊತ್ತಿಲ್ಲ ಅಂದ್ರೂ ಚಿಕ್ಕ ಚಿಕ್ಕ ಮೂಮೆಂಟ್ಸ್ನ ನಾವು ಎಂಜಾಯ್ ಮಾಡ್ತಿದ್ವಿ ಮತ್ತು ಅವಳು ಎಂಜಾಯ್ ಮಾಡ್ತಿದ್ಲು.
हजारों में मेरी बहना है, सारी उम्र हमें संग रहना है। का तारों का सबका कहना है, एक हजारों में मेरी बहना।
ಸರ್ಪ್ರೈಸಾಗಿ ನಾನು ಅವಳಿಗೆ ಗಿಫ್ಟ್ ಕೊಟ್ಟೆ, ಅವಳು ನನಗೆ ಒಂದು ಸರ್ಪ್ರೈಸಾಗಿ ಇನ್ನೊಂದು ಗಿಫ್ಟ್ ಕೊಟ್ಟಳು. ನಾನು ನನ್ನ ತಂಗಿ ಪಾಪಗೆ yellow mango colour beautiful frock ಕೊಟ್ಟೆ.
सबका कहना है, एक हजारों में मेरी बहना है।
ಪಾಪು ಕೂಡ ಸರ್ಪ್ರೈಸಾಗಿ ನನಗೆ ಕುರ್ತಾ ಮತ್ತು ಟೀ ಶರ್ಟ್ ಕೊಟ್ಟಳು.
रहना है। तारों का सबका कहना है, एक हजार
ಅಮ್ಮ ಮತ್ತು ಚಿಕ್ಕಿ ಕೂಡ ಅವ್ರ ಬ್ರದರ್ಸ್ ಜೊತೆ Raksha bandhan ಸೆಲೆಬ್ರೇಟ್ ಮಾಡಿದ್ರು. ಲಾಸ್ಟಲ್ಲಿ ನಾವು ಕೇಕ್ ಕಟ್ ಮಾಡಿ ರಕ್ಷಾಬಂಧನನ ಗ್ರ್ಯಾಂಡಾಗಿ ಹ್ಯಾಪಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ.
का सबका कहना है, एक हजारों में मेरी बहना।
Thanks for watching my video. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಾಗಿ ಶೇರ್, ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.
सबका कहना है, एक हजार।